ನಡಕಿನ ಗುಂಡ್ ಐತೆ ಅಂತ ಒಂದು ಅಲ್ಲೇಶಿಂದ ಬಸಿತೆ ಒಂದ್ ನೀರು.
ಸುರಂಗ ಮಾರ್ಗ ಅಂತ ಇದೇನು ಹುಲಿಯಮ್ಮಗೆ ಸುರಂಗ ಮಾರ್ಗ ಆಗುತ್ತಂತೆ ಇದು. ಹುಲಿಯಮ್ಮಗೆ ಹೋಗುತ್ತಂತೆ. Hi friends, Agoli boys YouTube ಚಾನಲ್ಗೆ ಸ್ವಾಗತ.
Hi friends, Agoli ಬಾಯ್ಸ್ಗೆ
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಇವತ್ತು ನಾವು ನಮ್ಮ ಊರು ಗುಡ್ಡ ಕೊಂಟಿ ನೋಡ್ರಿ. ಅಲ್ಲಿ
ಇವತ್ತು ಮೂರ್ ಗಡ್ಡ ಕುಂಟಿ ನೋಡ್ರಿ, ಅಲ್ಲಿ ಗುಡ್ಡ
ತಿಮ್ಮಪ್ಪನ ಗುಡ್ಡ ಅಂತಾರೆ ಅದಕ್ಕೆ. ಅನ್ಲೇ ಮಲ್ಲ?
ತಿಮ್ಮಪ್ಪ ಗುಡ್ಡ ಅಂತಾರ ಅದಕ್ಕ.
ಹ್ಮ್, ತೋರ್ಸ್ಲೆ ಮಲ್ಲ, ಇಲ್ಲ
ಅಲ್ಲಿ ನೋಡ್ರಿ, ಅಲ್ಲಿ ಅಲ್ಲಿ
ಬೇಸ್ ತೋರ್ಸು.
ನೋಡ್ರಿ, ಅಲ್ಲಿ ಅಲ್ಲಿ.
ಏ ಮಲ್ಲ, ಏ ಮಲ್ಲ, ಹೆಂಗ್ ಬೇಕಿಲ್ಲ ಇದಕ್ಕ?
ಏ ನಾವ್ ಅಡ್ಡಕ್ ನೋಡ್ರಿ.
ಈ ಗುಡ್ಡಕ್ಕೆ ಹೆಂಗ್ ಹೋಗ್ಬೇಕಂದ್ರ ರೀ, ನಮ್ಮೂರ್ಲಿದ್ದ S C S C colony ಐತ್ರಿ. ಇಂದ ಎಸ್ ಸಿ ಕಾಲೋನಿಗೆ ಬಂದು ದಡಿಯಾಳ ಅಂತ ಬರ್ತಾರೆ. ಅಲ್ಲಿಗೆ ಬಂದು ನಾವು ಹೊಂಟ್ರಿಲ್ರಿ ಸ್ಟೇಟಿಗೆ, ಅಲ್ಲಿಗೆ ಹೋಗ್ಬೇಕ್ರಿ. ಅಲ್ಲಿ ಒಂದು ದೇವಸ್ಥಾನ ಕಾಣತ್ತೆ ಬರ್ರಿ, ತೋರಿಸ್ತೀನಿ ಬರ್ರಿ. ಅಲ್ಲಿ ಈ ಗುಡಿ ಯಾವ್ದಂತ ಮಲ್ಲ ಹೇಳ್ತಾರ್ರಿ, ಮಲ್ಲ ರೀ.
ಇದು ತಿಮ್ಮಪ್ಪನ ಗುಡ್ಡ ಅಲ್ಲ, ತಾಯಮ್ಮ ಗುಡ್ಡ.
ಹ್ಮ್.
ನೋಡ್ರಿ ಗುಡ್ಡ ಕಾಣತ್ತಲ್ರಿ ಅಲ್ಲಿ ನೋಡ್ರಿ, ನೆತ್ತಿ ಕಾಣತ್ತ, ನೆತ್ತಿ ಮೇಲೆ ತಗೊಂಡ್ರಿ ತುದಿ ಸುತ್ತ ತುದಿ ಜಗ್ಗಿ ಹೋಗ್ಬೇಕ್ರಿ. ಈ ಗುಡ್ಡಕ್ಕ ಸುತ್ತ ಊರು ಬರ್ತಾರೆ, ಸುತ್ತ ಊರಾರು ಆಗೋಲಿ, ಅಂಪಸುರ್ಗ, ಈ ಜಬರ್ ಗುಡ್ಡ ರೀ, ಜಬರ್ ಗುಡ್ಡ, ಎಂ ಗುಡ್ಡ, ಆ ಕಡೆಯಿಂದ ಎಲ್ಲಾರು ಬರ್ತಾರೆ ಜಾಸ್ತಿ ಜನ. ಹ್ಞೂ ರೀ, ನಮ್ಮ ಊರಾಗ ಮೋಸ್ಟ್ ಪವರ್ಫುಲ್ ದೇವ್ರ ಅಂದ್ರೆ ಇದೊಂದು ನೋಡ್ರಿ. ಅಡಿಗೆ ಬರ್ರಿ, ತೋರಿಸ್ತೀರಿ ನಿಮಗೆ. ಹ್ಮ್, ತಿರುಪತಿಗೆ ಹೋದ ಇದಕ್ಕೆ ಹೋದ ಒಂದ ನೋಡ್ರಿ. ಅಂತ ಇಂತ ಗುಡ್ಡ ಮಾರಿಗೆ ಬಂದೀವಿ ನೋಡ್ರಿ, ಗುಡ್ಡದಾಗ ಅದೀವಿ. ಇಲ್ಲಿಗೇನ ಬೈಕ್ ಬರ್ತಾರೆ, ಬೈಕ್ ಅಲ್ಲಿಗೇನ ಬೈಕ್ ಒಂದು ಆಮೇಲೆ ಬೇಕಾದ್ರೆ ನಡ್ಕೊಂಡು ಬರ್ಬೋದ್ರಿ ನೀವು. ನಾಲ್ಕ ಬರ್ರಿ. ಯಾವ ಬರ್ರಿ, ಮೊನ್ನೆ ಮಳೆ ಐತ್ರಿ ನಮ್ಮ ಗುಡ್ಡ, ಅಷ್ಟು ಹಚ್ಚ ಹಸಿರು ಕಾಣ್ತದೆ. ಇಲ್ಲಿ ದೊಡ್ಡ ಡ್ಯಾಮ್ ಐತ್ರಿ, ತೋರಿಸ್ತೀವಿ ಸ್ವಲ್ಪ. ಇಲ್ಲಿ ನೋಡ್ರಿ, ಡ್ಯಾಮ್ ಬರ್ತೈತ್ರಿ, ಡ್ಯಾಮ್ ಒಂದು ವರ್ಷದಾಗ ನೀರು ಇರ್ತಾವ್ರಿ, ವರ್ಷ ಬರೀ ಯಾಕ ಮುನ್ನೂರ ಅರವತ್ತೈದು ದಿನ ನೀರು ಇರ್ತಾವ್ರಿ ಇಲ್ಲಿ. ನೋಡ್ರಿ, ಇಲ್ಲೆಲ್ಲ ಗುರುತು ಕೊಟ್ಟಿರ್ತಾರ್ರಿ, ಮಾರ್ಕ್ ಹಾಕ್ಯಾರ ಹಿಂಗ. ನೋಡ್ರಿ ನಮ್ಮ ಕ್ಯಾಮ್ರಾಮನ್ ಅಲ್ಲೇ ನೋಡ್ರಿ, ನಮ್ಮ ಅಲ್ಲು ನೋಡ್ರಿ, ಮಾರ್ಕ್ ತೋರ್ಸಿ ನೋಡ್ರಿ. ಪಟ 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 ಹತ್ತಿ ಬರ್ರಿ. ತೆಗ್ಗಿತ್ರಿ ಹಂಗ. ನೋಡ್ರಿ, ನಮ್ಮೆಲ್ಲ ಫಾಸ್ಟ್ ಹತ್ತಾರೆ ಗುಡ್ಡ. ಅಲ್ಲ, ಅನುಭವ ಐತಿ ಗುಡ್ಡ. ಎಷ್ಟು ವರ್ಷ ಅನುಭವ ಐತಿ ನಮ್ಮಲ್ಲ? ಎಷ್ಟು ವರ್ಷ ಅನುಭವ ಐತಿ ಈಗ? ಗುಡ್ಡದಾಗ ನೀನು ಇಪ್ಪತ್ತು ವರ್ಷ ಅನುಭವ ಐತಿ ಈಗ.
ಮಲ್ಲ ಸಾಕಾಯ್ತು ತಡ್ರಿ, ಸ್ವಲ್ಪ ಕುಂದಿರ್ತಂತಾರ್ರಿ ಮಲ್ಲ. ನೋಡ್ರಿ ಗುಡ್ಡ ಆಡ್ತಾರ ಐತಿ ನೋಡ್ರಿ ಇಲ್ಲಿ. ಸುತ್ತ ತುದಿ ಮೇಲೆ ಹೊಂಟಿವ್ರಿ ನಾವೀಗ. ಸೆಲ್ಫಿ ಸ್ಟಿಕ್ ಇರ್ಕೊಂಡು ನೋಡ್ರಿ, ಸೆಲ್ಫಿ ಸ್ಟಿಕ್ ತೋರ್ಸ್ಲಮ್ಮಲ್ಲ, ಸೆಲ್ಫಿ ಸ್ಟಿಕ್ ನೋಡ್ರಿ ಅಂತ ಫೋಟೋ ತೆಗಿತಾನ್ರಿ. ಫೋಟೋ ಶೂಟಿಗೆ ಬಂದಿರಿ ಹಂಗ ನಾವು ಸ್ವಲ್ಪ ಹಂಗಾಗಿ ಬಂದಿವ್ರಿ ಇಲ್ಲಿ.
ಅಲ್ರಿ ಇದು ಫೋಟೋ ತೆಗಿಯೋದು.
ಹಾವುಗಳಿರ್ತವೆ. ಏನಿರ್ತವೆ ಮತ್ತೆ? ಯಾರು ಊರ್ತನ ಯಾರು ಕಟ್ತಾರೆ? ಗೊರಂಕ ಕಟ್ತಾವ, ಗೊರಂಕ ಗೊರಂಕ ಅಂತ ಒಂದು ಇದು ಪ್ರಾಣಿ ಅಲ್ಲ ಜೀವಿ, ಆ ಜೀವಿಗಳು ಕಟ್ಟಿರ್ತಾರೆ. ಮತ್ತೆ ಸ್ವಲ್ಪ ನಮ್ಮ ಊರ ನಿಧಿ ಬಗ್ಗೆ ಗೊತ್ತಂತ್ರಿ, ಸ್ವಲ್ಪ ವಿವರಣೆ ಮಾಡ್ತಾರೆ ಬರ್ರಿ ಅಲ್ಲಿ.
ನೀರಿನ ಬಾಟ್ಲಿ ತರಲ್ಲ ಅಂದ್ರೆ ತಿಂತಲ್ರಿ, ನೀರ್ ಅದಾವ ಇಲ್ಲಿ. ಬಡ್ರಾದ್ರೂ ಕುಡಿತಾರ, ಇಲ್ಲಾಂದ್ರೆ ಕುಡಿಯಲ್ರಿ ಇಲ್ಲಿ ನೀರು. ಇದು ನಾವು ನಿಧಿ ಹೇಳ್ತಂದ ಜಾಗ ಇದು ವಿಜಯನಗರ ಸಾಮ್ರಾಜ್ಯ ಕನಕಗಿರಿ ಪಾಳೆಗಾರರ ಆಳ್ತಿದ್ದ ಇದು. ಇದೆಲ್ಲ ಈ ಕಡೆ ಎಲ್ಲ ಗುಡ್ಡ ರೀ. ಆ ಗುಡ್ಡದಾಗ ಇಲ್ಲಿ ಅಡವಿ ಹನುಮಪ್ಪನ ಗುಡಿ ಇತ್ತು ರೀ, ಅಡವಿ ಆಂಜನೇಯನ ಗುಡಿ ರೀ. ಅವಾಗ ಬ್ರಿಟಿಷರೆಲ್ಲ ಆಳ್ವಿಕೆ ಮಾಡಿದಾಗ ಇಲ್ಲಿ ನಿಧಿ ಆಯ್ತು ಅಂತಂದು ಸುಳ್ಳ ಸುದ್ದಿ ಸುಳ್ಳ ಸುದ್ದಿ ಹಬ್ಬಿಸಿ ನಿಧಿ ಹೊತ್ತು ಬಿಟ್ರಿ. ನಿಧಿ ಇಲ್ಲ ಏನ್ರಿ, ಸುಳ್ಳ ನೋಡ್ರಿ ಹೆಂಗ್ ಕೆಡಿಸಿ ನೋಡ್ರಿ. ಕ್ಯಾಮ್ರಾಮ್ಯಾನ್ ತೋರ್ಸು ಮುತ್ತಪ್ಪಣ್ಣ ನೋಡ್ರಿ, ಸುಳ್ಳು ಸುಳ್ಳ ಕೆಡ್ಸ್ಯಾರ್ರಿ ಎಲ್ಲ ನೋಡ್ರಿ.
ಅಪ್ಪ
ಎಂತ ಕಲ್ಲು
ಪುಷ್ಪ ಮಾಡ್ಯ ನೋಡ್ರಿ ಪಿಕ್ಚರ್ ಅದ ನೋಡ್ರಿ, ಅದು ರಕ್ತ ಚಂದನ.
ಚಂದನ, ರಕ್ತ ಚಂದನ ಗಿಡ ಅದ ನೋಡ್ರಿ ನಮ್ಮ ಗುಡ್ಡದಾಗ. ಇದ ಫಸ್ಟ್ ವಿಶೇಷ ರೀ ನಮ್ಮೂರ್ ಗುಡಕ್ಕ. ನೀವು ಬರೋದು ನೆರಳು ನೆರಳು ಮಾಡಿ ಕೊಡ್ತಾರೆ ದೇವ್ರ ಇಲ್ಲಿ ಗಿಡ ರೀ. ನಮ್ಮ ನೈಸರ್ಗಿಕ ಹಂಗೈತಿ ರೀ ಇಲ್ಲಿ
ನೋಡ್ರಿ ದೊಡ್ಡ ಗುಡ್ಡ ಇದೆಲ್ಲ, ದಿಕ್ಸೂಚಿ ಅಂತಾರಲ್ರಿ, ದಾರಿ ತೋರ್ಸಕ್ ಅಂತಾರ ನೋಡ್ರಿ. ಈ ಕಡೆ ಎಲ್ಲ ಗುಡ್ಡ ಹತ್ಕೊಂತ ಬಂದಿರಿ ನಾವು, ಈ ಸುಮ್ಮನೆ ನಡ್ಕೊಂತ ಹೋಗ್ರಿ ಈಗ. ಆ ಗುರ್ತಿಗಂತ ಈ ಕಾಲ್ ಹಾಕ್ಯಾರ್ರಿ ನೋಡ್ರಿ. ಇಲ್ಲಿ ಹೊಂಟ ನೋಡ್ರಿ ಮಲ್ಲು, ರಕ್ತ ಚಂದ ಅಂತ ತೋರ್ಸಿದ್ರಿ ಮಲ್ಲ ರೀ. ನೋಡ್ರಿ ಹೊಲ ರೀ ಇದು, ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಸೇರೈತ್ರಿ. ಮಲ್ಲ ಮೊದ್ಲು ಏನೈತಿ ಜಾಗ ಹೇಳು? ನಾನು ಫಾರೆಸ್ಟ್ ಆಫೀಸರ್ ತಮ್ಮಂದು.
ನೋಡ್ರಿ ಫ್ರೆಂಡ್ಸ್. ಇಲ್ಲಿ ನಾವು
ಇಲ್ಲೆಲ್ಲ ಮೊದ್ಲು ಹೊಲ ಇತ್ತು
ನೆಕ್ಸ್ಟ್ ಟೈಮ್ ರೀ ನಾವು ಇಲ್ಲಿ ಸಾಂಗ್ ಶೂಟ್ ಮಾಡಕ್ ಬರ್ತೀವಿ. ಸಾಂಗ್ ಶೂಟ್ ಮಾಡಕ್ ಬೇಕೈತ್ರಿ, ಭಾರಿ ಐತ್ರಿ ಪ್ಲೇಸ್.
ನೋಡಕ್.
ವೆಡ್ಡಿಂಗ್ ಶೂಟಿಂಗ್ ಅಂತೂ ಭಾರಿ ಐತ್ರಿ ವೆಡ್ಡಿಂಗ್ ಶೂಟಿಂಗ್. ಆದ್ರೆ ಇಲ್ಲಿಗೆ ಹತ್ತದ ಅಷ್ಟು ನೋಡ್ರಿ ಚೆಂಡು ಹಣ್ಣು.
ಮೇಡಮು ನೋಡ್ರಿ, ಗಂಗಿ ಸ್ಥಳ ಕಲ್ಲಂಚಿ ಮಡಗ ಅಂತಾರೆ ನಮ್ಮ ಕಡೆಗೆ ಇದನ್ನ, ಕಲ್ಲಂಚಿ ಮಡಗ. ಇಲ್ಲಿ ಎನಿ ಟೈಮ್ ನೀರು ಇರ್ತಾವ್ರಿ, ಮುನ್ನೂರ ಅರವತ್ತೈದು ದಿನ ನೀರು ಇರ್ತಾವ್ರಿ ಇಲ್ಲಿ.
ದಮ್ಮತ್ತೈತ್ರಿ, ಅದಕ್ಕೆ ನೀರು ಕುಡಿದು ಸ್ವಲ್ಪ ನಾವು ಹೋಗ್ಬೇಕಂತ ಮುಂದಕ್ಕೆ.
ನೋಡ್ರಿ ಮಲ್ಲ ಇಲ್ಲಿ ಇಲ್ಲಿ ಫಿಲ್ಟರ್ ನೀರು ಇದ್ದಂಗೆ ಇರ್ತಾವ್ರಿ, ನೀರು ಕುಡಿಬೋದ್ರಿ, ಸಿಹಿ ನೀರು ಅವು. ಹೊಡಿ ತುಂಬ್ತೇನಪ್ಪ.
ಟ್ಯಾಕ್ರಿ ಸಮೇತ ಬರ್ತಾವ ನೋಡ್ರಿ ಇಲ್ಲಿ ಗುಡ್ಡದಾಗ, ಟ್ಯಾಕ್ರಿ ಜಾಡದು. ಹೇಳ ಮಲ್ಲ ಸ್ವಲ್ಪ ನೀನು ಮಲ್ಲ ಹೇಳು. ಏ ನೀರ್ ಬರ್ತಾವ ನೋಡ್ರಿ, ಆಳ ಆಳ ನೋಡ್ರಿ ಅದು. ಆಳ ನೋಡ್ರಿ, ಅರೆ ನೋಡ್ರಿ, ಅರೆ ಅದು. ತಿಮ್ಮಪ್ಪ ನೀರು ಇಲ್ಲಿಂದ ತಂದು ಬರೋಣ. ಹ್ಮ್ ಪೂಜೆ ಮಾಡಕ್ಕೆ ನೀರು ತಂದು ಬರೋಣ.
ಅದು ಮಣ್ಣು ಇದು ಮಣ್ಣು ಇದು ತೆಗೆದ ನೀರು ಬರ್ತದ ಬಸ್ತಿಗ.
ಅದು ಬಾವಿಯಿಂದ, ಅದು ಬಾವಿಯಿಂದ, ಹಾ ಬಾವಿಯಿಂದ.
ಹ್ಮ್ ಅಲ್ಲೇ ಬರ್ತಾವ.
ಹ್ಮ್ ಹ್ಮ್
ಈಗ ಬರ್ತಾವ, ಮಳೆ ಎಲ್ಲ ಆಗೈತಲ್ಲ, ಬರ್ತಾವೆ ಬರ್ತದ.
ನೋಡಿ ಫ್ರೆಂಡ್ಸ್, ಏನ ನಮ್ಮ ಊರಿಗೆ ಹೊಸ್ತಾಗಿ ಬಂದನ, ಗುಡ್ಡ ತೋರ್ಸಕಂತ ಕರ್ಕೊಂಡ್ ಬಂದಿರಿ, ಹಂಗ ನಿಮಗೆ ತೋರ್ಸಕಂತಂದು. ನಮ್ಮ ಮಲ್ಲ ಅಲ್ಲ ಹೇಳ್ತಾನ್ರಿ, ಮಲ್ಲನ್ ಕೇಳ್ರಿ. ಮಲ್ಲ ಹೇಳೆ ಹೇಳ ಅಣ್ಣನ ಬಗ್ಗೆ ಸ್ವಲ್ಪ.
ನೋಡ್ರಿ ತಿಮ್ಮಪ್ಪನ ಗುಡ್ಡಕ್ಕೆಲ್ಲ ನಾವು ತಲುಪಿದ್ವಿ ಈಗ. ನೋಡ್ರಿ ಇವತ್ತು ಅಮಾಸೆ ಅಲ್ಲ.